ಕ್ಷೇತ್ರ ನೋಡ್ರಿ, ಯಾವ ನಮೂನಿ ಅದು ಇವು ಈಗ. ಆ? ಏನು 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 ಮೂರು ಒಂದರ ಬರ್ಬೇಕಲ್ಲ, ಒಂದು ಬರಲಿಲ್ಲ. ಯಾಕೆ ಬರಲಿಲ್ಲ? ಇವ್ರ ಲೀಡರ್ಗಳು ಯಾರು ಒಕ್ಕಟ್ಟಿಲ್ರಿ. ಬಸನಗೌಡ ಒಂದ್ ಪಾರ್ಟಿಲಿ ಈ ಕಡೆ ಹೋಗವ, ಇವ್ರು ಈ ಕಡೆ, ವಿಜೇಂದ್ರ ಈ ಕಡೆ ಹೋಗವ್ರು. ಮತ್ ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತೆ ಇವು ಕಾರ್ಯಕರ್ತರ ಗತಿ ಏನ್ರಿ ಇದು? ಕಾರ್ಯಕರ್ತರ ಬಲಿ ಕೊಸ್ಕೊಡ್ತಾ ಹೊಡೆದ್ರು. ಮೊದಲು ಮೋದಿ ಅವ್ರ ಅದನ್ನ ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ, ಅದನ್ನ ಮೊದಲು ಒಕ್ಕಟ್ಟು ಮಾಡ್ರಿ ಅದನ್ನ. ಇಲ್ಲ ಕಾರ್ಯಕರ್ತರು ಇದ್ದಾರ ಸತಿ ಹೊಕ್ಕರ್ ಮತ್ತೇನು.
ಬೈ ಎಲೆಕ್ಷನ್ ರಿಸಲ್ಟ್ ಬಂದಿದೆ ಸರ್. ಚನ್ನಪಟ್ಟಣ ಗೆಲುವಿಗೆ ಬಿಜೆಪಿಯ ಸಪೋರ್ಟೇ ಕಾರಣ ಅಂತ ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾರೆ.
ಓಕೆ, ಕಾಂಗ್ರೆಸ್ ಅವರು 3 ಬೈ ಎಲೆಕ್ಷನ್ ಅಲ್ಲೇನು ಗೆದ್ದುಬಿಟ್ಟಿದ್ದೀರಿ ಅಂತೇಳಿ ಬೀಗ್ತಾ ಇದ್ದಾರೆ. ಇದು ಟೆಂಪರವರಿ ಅಷ್ಟೇ. ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಹಿಂದೆ 3 ವರ್ಷ ಹಿಂದೆ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು 18 ಬೈ ಎಲೆಕ್ಷನ್ ಗೆದ್ದಿದ್ದೀರಿ. ಅದು ಎಲ್ಲ ಕಾಂಗ್ರೆಸ್ ಅವ್ರದ್ದೇ. ಹಾಗಾದ್ರೆ 18 ಬೈ ಎಲೆಕ್ಷನ್ ಗೆದ್ದು ಜನರಲ್ ಎಲೆಕ್ಷನ್ ಅಲ್ಲಿ ನಾವು ಸೋತಿದ್ದೀರಿ.
ಅಧ್ಯಕ್ಷರಿಗೆ ಪ್ರತಿಕ್ರಿಯೆ ಕೇಳ್ರಿ. ಅವ್ರ ನೇತೃತ್ವ ಜನ ಕರ್ನಾಟಕದಲ್ಲಿ ಒಪ್ಪಿದಾರೋ ಇಲ್ಲೋ ಅವ್ರಿಗೆ ಗೊತ್ತು. ಮತ್ತು ನಿನ್ನೆ ಅವರು ದಿಲ್ಲಿಯಾಗ ಹೇಳಿದ್ದ, ಎಲ್ಲ ಬಾಗಲ ಬಂದ್ ಮಾಡಿ ಒಂದೇ ಬಾಗಲ ಇರ್ತೈತೆ ಅಂತ ಹೇಳಿ. ಆದ್ರೆ ಇವತ್ತು ಎಲ್ಲ ಬಾಗಿಲುಗಳು ಬಂದಾಗಿದ್ದು ನಮಗೂ ದುಃಖ ಇದೆ. ಬಿಜೆಪಿಗೆ ಇಂಥ ಹೀನಾಯ ಸೋಲು ನಿಜಕ್ಕೂ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಇದೆಲ್ಲ ಒಳ ಒಪ್ಪಂದದಿಂದ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿಗೆ ಬರ್ತಾ ಇದೆ.
ಬಿಜೆಪಿ 3 ಕ್ಷೇತ್ರಗಳಲ್ಲಿ ಸೋಲ್ತು ಅಂತೇಳಿ ಒಬ್ಬ ರೈತ ಟಿವಿ ತಂದು ಹೊಡೆದಾಕ್ತಾನೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತ ವಿಷ ಕುಡಿತಾನೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ವಿಪಕ್ಷ ನಾಯಕ ಆರ್ ಅಶೋಕ್ ಮೀಡಿಯಾ ಮುಂದೆ ಹೇಳ್ತಾರೆ, ಇವರು 3 ಗೆದ್ದಿದ್ದಾರೆ ಅಂತೇಳಿ ಮೆರಿಬೇಡ್ರಿ, ನಾವು 18 ಗೆದ್ದಿದ್ದೀವಿ, ನಾವು ಉಪಚುನಾವಣೆಯಲ್ಲಿ 18 ಗೆದ್ದಿದ್ವಿ. ಈ ವಿಚಾರವನ್ನ ವಿಪಕ್ಷ ನಾಯಕ ಮೀಡಿಯಾಗಳ ಮುಂದೆ ಹೇಳ್ತಾರೆ. ಒಂದು ಕಡೆ ಯತ್ನಾಳ್ ಅವರು ಈ 3 ಉಪಚುನಾವಣೆಯ ಸೋಲಿಗೆ ಕಾರಣ ಅಪ್ಪ ಮಕ್ಕಳು ಅಂತೇಳಿ ಯಡಿಯೂರಪ್ಪ ಮತ್ತು ವಿಜೇಂದ್ರನ್ ಬಗ್ಗೆ ಹೇಳ್ತಾರೆ. ವಿಜೇಂದ್ರ ಹೇಳ್ತಾರೆ ಯತ್ನಾಳ್ ಅವರಿಗೆ ಪಾಠ ಕಲಿಸ್ತೀನಿ ಅಂತ ಹೇಳ್ತಾರೆ. ಇವರ ನಡುವೆ ಕಾರ್ಯಕರ್ತರು ಒಬ್ಬ ಟಿವಿ ಹೊಡೆದಾಕ್ದ, ನಷ್ಟ ಆಗಿದ್ದು ಟಿವಿದು. ಒಬ್ಬ ವಿಷ ಕುಡ್ದ, ಆ ವಿಷ ದೇಹದಲ್ಲಿ ಹೋದಾಗ ದೇಹದಲ್ಲಿ ಅಂಗಾಂಗಗಳು ಊನ ಆಗ್ತಾ ಹೋಗುತ್ತೆ, ಅದರ ನಷ್ಟ ಆಗೋದು ಅವರ ಕುಟುಂಬದವರಿಗೆ ಮತ್ತೆ ಅವನಿಗೆ. ಇವ್ರು ಯಾರಿಗಾದ್ರೂ ಗೊತ್ತಾಗ್ತಾ ಇದೆಯಾ? ಒಬ್ಬ ವಿಪಕ್ಷ ನಾಯಕ ಅಶೋಕ್ ತನ್ನ ಪ್ರಜ್ಞಾವಂತಿಕೆಯಿಂದ ಮಾತನಾಡಬೇಕು ಅಂತ ಗೊತ್ತಿಲ್ವಾ? ಇವರು 3 ಉಪಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅಂತ ಬೀಗ್ಬೇಡಿ ಅಂತ ಹೇಳ್ತಾರೆ, ನಾವು 18ರಲ್ಲಿ ಗೆದ್ದಿದ್ದೀವಿ ಅಂತಾರಂದ್ರೆ, ಇವರು 18ರಲ್ಲಿ ಗೆದ್ದಿದ್ದು ಆಪರೇಷನ್ ಕಮಲದಿಂದ. 18ರಲ್ಲಿ ಗೆದ್ದಿದ್ದು ಆಪರೇಷನ್ ಕಮಲದಿಂದ. ಆಪರೇಷನ್ ಕಮಲ ಮಾಡಿ ಬೇರೆ ಕಾಂಗ್ರೆಸ್ ಪಕ್ಷ, ಜೆಡಿಎಸ್ ಪಕ್ಷದ ಶಾಸಕರನ್ನ ತಗೊಂಬಂದು ಇವರು ಹೈಜಾಕ್ ಮಾಡಿ ಮುಂಬೈಗೆ ಕಳಿಸಿ ರೆಸಾರ್ಟ್ ರಾಜಕಾರಣ ಮಾಡಿ ಅನೈತಿಕವಾಗಿ ಕರ್ಕೊಂಡು ಬಂದು ರಾಜೀನಾಮೆ ಕೊಡಿಸಿ ಅದಾದ್ಮೇಲೆ ಚುನಾವಣೆ ಮಾಡಿ ಅವರಿಗೆ ಸಚಿವರನ್ನಾಗಿ ಮಾಡಿ ಕೋಟಿ ಕೋಟಿ ಹಣ ಕೊಟ್ಟು ಚುನಾವಣೆಗಳಲ್ಲಿ ಸಚಿವರನ್ನಾಗಿ ಮಾಡಿ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಗೆದ್ದಂಥದ್ದು ಆಪರೇಷನ್ ಕಮಲದ 18 ಕ್ಷೇತ್ರಗಳಲ್ಲಿ. ಅಶೋಕ್ ಅವರು ತಿಳ್ಕೊಳ್ಬೇಕು, ಈ 3 ಉಪಚುನಾವಣೆಗಳು ನಡೆದಿರೋದು ಲೋಕಸಭೆಗೆ ಸ್ಪರ್ಧೆ ಮಾಡಿ ಇದ್ ಮಾಡೋದು, ಇದು ಆಪರೇಷನ್ ಕಮಲ ಅಲ್ಲ. ಇಂತಹ ಪ್ರಜ್ಞಾವಂತಿಕೆ ಇಲ್ಲದಂತವರನ್ನ ವಿಪಕ್ಷ ನಾಯಕರನ್ನಾಗಿ ಮಾಡಿರುವಂತದ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ತಾರಲ್ಲ, ಆರೋಪ ಮಾಡ್ತಾರಲ್ಲ, ಇದು ಭಾರತೀಯ ಜನತಾ ಪಕ್ಷದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಸುಲಭವಾಗಿ 3 ಕ್ಷೇತ್ರಗಳನ್ನ ಗೆಲ್ಲಬಹುದಾಗಿತ್ತು ಬಿಜೆಪಿ, 3 ಕ್ಷೇತ್ರಗಳನ್ನ ಗೆಲ್ಲಬಹುದಾಗಿತ್ತು. ಸಂಡೂರಿನಲ್ಲಿ ಪ್ರಬಲವಾದಂತಹ ಪೈಪೋಟಿ ಕೊಟ್ಟಂತಹ ಬಿಜೆಪಿ, ಶಿಗ್ಗಾವಿನಲ್ಲಿ ಭಿನ್ನಮತ ಇತ್ತು, ಶಿಗ್ಗಾವಿಯಲ್ಲಿ ಭಿನ್ನಮತ ಇತ್ತು, ಚನ್ನಪಟ್ಟಣದಲ್ಲಿ NDA ಬಲ ಇತ್ತು, ಆದರೂ ಸಹ 3ಕ್ಕೆ 3 ಸೋತ್ರು. ಇದನ್ನ ಭಾರತೀಯ ಜನತಾ ಪಕ್ಷದವರು ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ಕಾರ್ಯಕರ್ತರು ಟಿವಿ ಹೊಡೆದಾಕ್ತಿರ್ಲಿಲ್ಲ, ಮತ್ತೊಬ್ಬ ವಿಷ ಕುಡಿತಿರ್ಲಿಲ್ಲ. ಎಂತಹ ಮೂರ್ಖತನ ಬಂತು ಈ ಪಕ್ಷಕ್ಕೆ, ಎಂತಹ ಮೂರ್ಖತನದ ಹೇಳಿಕೆಗಳಿವು. ಕಾರ್ಯಕರ್ತರುಗಳಿಗೆ ಪ್ರತಿ 24x7 ರಾಜಕೀಯದ ಏನು ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿದ್ದಂಗೆ ಕರ್ನಾಟಕದಲ್ಲಿ ಇವತ್ತು 24x7 ರಾಜಕೀಯ ವಿಚಾರಗಳನ್ನೇ ಮಾತನಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಹಳ್ಳಿಯ ರೈತ ಟಿವಿ ತಂದು ಹೊಡೆದಾಕ್ತಾರೆ ಅಂದ್ರೆ ನಷ್ಟ ಆಗಿದ್ದೆ ಯಾರಿಗ್ರಿ? ನಷ್ಟ ಆಗಿದ್ದೆ ಯಾರಿಗೆ? ಇಲ್ಲಿ ಯತ್ನಾಳು ಓಪನ್ ಆಗಿ ಹೇಳ್ತಾನೆ, ವಿಜೇಂದ್ರ ಸರಿ ಇಲ್ಲ, ಅವನು ಏಕವಚನದಲ್ಲಿ ಮಾತಾಡ್ತಾರೆ. ಇವ್ರು ಹೇಳ್ತಾರೆ ಅವ್ರ ಮೇಲೆ ಒಂದು ಹೈಕಮಾಂಡು, ಬಿಜೆಪಿ ಪಕ್ಷದ high command strong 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 ಅಂತಾರೆ. ಒಂದು 6 ವರ್ಷಗಳಿಂದ ನಿರಂತರವಾಗಿ ಆರೋಪ ಬರ್ತಾ ಇದೆಯಲ್ಲ ಯಡಿಯೂರಪ್ಪನವರ ಕುಟುಂಬ ಮೇಲೆ ಯತ್ನಾಳ್ ಅವರು ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ವಾ? ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ವಾ? ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಇವತ್ತಿನವರೆಗೂ ಬಹುಮತ ಗಳಿಸೇ ಇಲ್ಲ. ಆಪರೇಷನ್ ಕಮಲದ ಮೂಲಕ ಬಂದಿರುವಂತದ್ದು. 2013ರಲ್ಲಿ ಇವರ ಕೆಜೆಪಿ, ಬಿಎಸ್ಆರ್, ಬಿಜೆಪಿ ಹೊಡಕಿನಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷ 2013ಕ್ಕೆ ಅಧಿಕಾರಕ್ಕೆ ಬಂತು.
2023ರಲ್ಲೂ ಸಹ ಇದೇ ರೀತಿಯಾದಂತಹ ಒಡಕುಗಳು. ಇದರಿಂದ ಭಾರತೀಯ ಜನತಾ ಪಕ್ಷ ಅಧಿಕಾರ ಕಳ್ಕೊಳ್ತು. ಅವ್ರು ಹೇಳ್ತಾರೆ, ಅಶೋಕ್ ಅವ್ರು ಹೇಳ್ತಾರೆ, ಲೋಕಸಭೆಯಲ್ಲಿ ನಾವು 19 ಗೆದ್ದಿದ್ದೀವಿ, ನೀವು 9 ಗೆದ್ದಿದ್ದೀರಿ ಅಂತೇಳಿ. ಲೋಕಸಭೆಯಲ್ಲಿ ಜೆಡಿಎಸ್ ಜೊತೆ ಸೇರ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು NDA ಮೈತ್ರಿಕೂಟದಲ್ಲಿ ತಗೊಂಡು ಆ ಕಡೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಏನು ಭಾರತೀಯ ಜನತಾ ಪಕ್ಷ ಜೆಡಿಎಸ್ ಸಹಕಾರದಿಂದ ನೀವು ಗೆದ್ದಿರೋದು, ಏಕಾಂಗಿಯಾಗಿ 2019ರಲ್ಲಿ ಗೆದ್ರಲ್ಲ 25 ಸ್ಥಾನ, ಆ ರೀತಿ ಗೆದ್ದಿದ್ರೆ ಹೌದು ಇವರ ಶಕ್ತಿ ಈ ರೀತಿ ಇರ್ತಿತ್ತು ಅಂತೇಳಿ. ಅಶೋಕ್ ಅವರು ವಿಪಕ್ಷ ನಾಯಕರಾದ ಮೇಲೆ ಎಲ್ಲ ಒಂದು ಕಡೆ ಪ್ರಜ್ಞಾವಂತಿಕೆ ಕಡಿಮೆ ಆಗ್ತಾ ಇದೆ, ಅಂಕಿ ಅಂಶಗಳ ಇದಾಗ್ತಾ ಇದೆ. ಇದನ್ನ ಎನ್ಕ್ಯಾಶ್ ಮಾಡಿಕೊಂಡು ನೋಡಿ, ಕಾಂಗ್ರೆಸ್ ಮೇಲೆ ಎಷ್ಟು ಆರೋಪಗಳಿತ್ತು. ಮೂಡ ಹಗರಣದ ಆರೋಪ ಇತ್ತು, ವಾಲ್ಮೀಕಿ ಹಗರಣದ ಆರೋಪ ಇತ್ತು, ಇಲ್ಲಿ ವಕ್ಫ್ ಕಾಯ್ದೆ ಗೊಂದಲ ಮಾಡಿದ್ರು, ಏನೆಲ್ಲ ಮಾಡಿದ್ರು ಸಹ ಭಾರತೀಯ ಜನತಾ ಪಕ್ಷದವರು ಜನರಿಗೆ ತಲುಪಿಸುವಂತದಕ್ಕೆ ವಿಫಲರಾದ್ರು. ಭಾರತೀಯ ಜನತಾ ಪಕ್ಷದ ನಾಯಕರ ಮೇಲೆ ಮತದಾರರಿಗೆ ನಂಬಿಕೆ ಹೊರಟೋಯ್ತು. ಇದರಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕಿಲಕಿಲ ಅಂತ ನಗ್ತಾ ಇದೆ, ಖುಷಿಯಾಗಿದೆ, ಇವತ್ತು ನಾವು ಗೆದ್ದಿದ್ದೀವಿ ಅಂತೇಳಿ ಕಾಂಗ್ರೆಸ್ ಪಕ್ಷ ನಗ್ತಾ ಇದೆ. ಇಲ್ಲಿ ಒಳಜಗಳಗಳಿಂದಾಗಿ ನಿರಂತರವಾಗಿ ನಿರಂತರವಾಗಿ ಅಧಿಕಾರದಿಂದ ವಂಚಿತ ಆಗ್ತಾ ಇರುವಂತದ್ದು. ಪಾಪ ಕಾರ್ಯಕರ್ತರು ಏನ್ ಮಾಡ್ತಾರೆ? ಭಾರತೀಯ ಜನತಾ ಪಕ್ಷಕ್ಕಾಗಿ ಹಗಲಿರುಳು ಕಷ್ಟಪಡ್ತಾ ಇರುವಂತಹ ಪ್ರಾಮಾಣಿಕ ಕಾರ್ಯಕರ್ತರು ಇವತ್ತು ತಮ್ಮ ವಸ್ತುಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಓಟಿನ ಲಾಭಕ್ಕೋಸ್ಕರವಾಗಿ ಜೆಡಿಎಸ್ ಪಕ್ಷವನ್ನ ಬೈತಾ ಇದ್ದವರು ಜೆಡಿಎಸ್ ಪಕ್ಷದವರು ಸೇರ್ಕೊಳ್ತಾರೆ. 2 ಸ್ಥಾನಗಳನ್ನು ಗೆದ್ದಂತ ಜೆಡಿಎಸ್ ಪಕ್ಷಕ್ಕೆ ಕ್ಯಾಬಿನೆಟ್ ಅಲ್ಲಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡ್ತಾರೆ ಅಂತಂದ್ರೆ ಇವರ ನಿಶಕ್ತಿ ಎಷ್ಟಾಯ್ತು? 25 ಗೆದ್ದಂತವರು 2019ಕ್ಕೆ 2024ರಲ್ಲಿ ಜೆಡಿಎಸ್ ಪಕ್ಷದೊಂದಿಗೆ ಸಹಕಾರ ತಗೊಂಡು ಇವರು 19 ಗೆಲ್ತಾರೆ, 17 ಗೆಲ್ತಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಏನಿದೆಯಲ್ಲ, ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಾವು ನೋಡ್ತಾ ಇದೀವಿ. ಸೋಮಣ್ಣ ಅವರು ಸಿದ್ದರಾಮಯ್ಯನವರ ಹತ್ರ ಹೋಗ್ತಾರೆ, ಮಾತಾಡ್ತಾರೆ. ಆರ್ ಅಶೋಕ್ ಅವರು DK Shivakumar ಜೊತೆ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಇಲ್ಲಿ ಹಾಳಾಗ್ತಾ ಇರೋದು ಯಾರು? ಕಾರ್ಯಕರ್ತರು. ಇಲ್ಲಿ ಹಾಳಾಗ್ತಾ ಇರೋದು ಯಾರು? ಕಾರ್ಯಕರ್ತರ ಮನೆಗಳು. ಇಲ್ಲಿ ಹಾಳಾಗ್ತಾರೆ ಯಾರು? ಕಾರ್ಯಕರ್ತರ ವಸ್ತುಗಳು. ಇವರೆಲ್ಲರೂ ಚೆನ್ನಾಗಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯನವರು ಸೋಮಣ್ಣವರು ಯಾವ ರೀತಿ ಮಾತುಕತೆ ಮಾಡಿದ್ರು ಪಬ್ಲಿಕ್ ಅಲ್ಲಿ? ಮೂಡ ಸೈಟಿನ ಬಗ್ಗೆ ಯಾವ ರೀತಿ ಹೇಳಿದ್ರು? ಒಳಗಡೆ ಪ್ರತಿಭಟನೆ ಮಾಡ್ತಾರೆ, ಎದುರುಗಡೆ ಬಂತಂದಾಗ ನಾನು ನಿಮ್ಗೆ ಸಲಹೆ ಕೊಟ್ಟಿದ್ದೆ, ವಾಪಸ್ ಕೊಡ್ಬೇಕಾಗಿತ್ತು, ವಾಪಸ್ ಕೊಟ್ಟಿದ್ರೆ ಹಿಂಗಾಗ್ತಿತ್ತ ಅಂತ ಹೇಳ್ತಾರೆ.
ಅಲ್ಲೆಲ್ಲ ಚೆನ್ನಾಗೇ ಇದ್ದಾರೆ. ವಿಧಾನಸಭೆಯಲ್ಲಿ ಏನ್ ಕಿತ್ತಾಡ್ತಾರೆ, ಒಳಗಡೆ ಹೋಗಿ ಒಟ್ಟಿಗೆ ಊಟ ಮಾಡ್ತಾರೆ, ಇವ್ರ ಕೆಲಸ ಅವ್ರು ಮಾಡ್ಕೊಡ್ತಾರೆ, ಅವ್ರ ಕೆಲಸ ಇವ್ರು ಮಾಡ್ಕೊಡ್ತಾರೆ. ಇಲ್ಲಿ ನಷ್ಟ ಅನುಭವಿಸ್ತಿರೋದು ಯಾರು? ಅಲ್ಲಿ ಕಾರ್ಯಕರ್ತರು. ಇದು ವಾಸ್ತವ ಸತ್ಯ. ಇದನ್ನ ತಿಳ್ಕೊಂಡಾಗ ಮಾತ್ರ ಕಾರ್ಯಕರ್ತರು ನಿಜಕ್ಕೂ ಪ್ರಜ್ಞಾವಂತರಾದ್ರೆ ಮಾತ್ರ ಈ ರಾಜಕಾರಣಿಗಳಿಗೆ ಬುದ್ಧಿ ಬರುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.